ಮಹದೇವಪುರ ಮುದ್ದು ಗಣಪನ ಆಗಮನಕ್ಕೆ ನಗರ ಸಜ್ಜಾಗಿದೆ. ಎಲ್ಲೆಲ್ಲೂ ಕಲರ್ ಕಲರ್ ಗಣಪನದ್ದೇ ಹವಾ ಜೋರಾಗಿದೆ. ಇದರ ಮಧ್ಯೆ ನಗರದ ಯಲಹಂಕ ಸಮೀಪದ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಎಂಬಲ್ಲಿ ಯೂತ್ ಫಾರ್ ಸೇವಾ ಫೌಂಡೇಶನ್ ಸಹಕಾರದಲ್ಲಿ ಇಲ್ಲಿನ ನಿವಾಸಿಗಳು ಮಣ್ಣಿನ ಗಣಪತಿ ಮೂರ್ತಿಗಳನ್ನು ತಾವೇ ಮಾಡುವ ಮೂಲಕ ಪರಿಸರ ಸ್ನೇಹಿ ಗಣಪನ ಆಚರಣೆಗೆ ಕರೆ ನೀಡಿದ್ದಾರೆ. ಇನ್ನು ಇದೇ ಅಪಾರ್ಟ್ಮೆಂಟ್ನ ನಿವಾಸಿಯಾದ ನಟಿ ಅನುಪ್ರಭಾಕರ್ ಅವರು ಸಹ ತಮ್ಮ ಮಗಳೊಂದಿಗೆ ಭಾಗಿಯಾಗಿ ಮಣ್ಣಿನ ಗಣಪತಿಯನ್ನು ಮಾಡಿ ಬೇಡ ಪಿಒಪಿ ಗಣಪ, ಬೇಕು ಮಣ್ಣಿನ ಗಣಪ ಎಂಬ ಘೋಷಣೆಯನ್ನು ಕೂಗಿದ್ದಾರೆ. ಇದೇ ವೇಳೆ ಮಾಧ್ಯಮಗಳ ಜೊತೆ ಕಾರ್ಯಕ್ರಮ ಆಯೋಜಕ ಕಣ್ಣೂರು ಬಲಮುರಿ ಗಣಪತಿ ದೇವಾಲಯದ ಧರ್ಮದರ್ಶಿ ಚಂದ್ರಶೇಖರ್ ಅವರು ಮಾತನಾಡಿ, ಗಣಪನ ಹಬ್ಬ ಸನಾತನ ಸಂಸ್ಕೃತಿ. ಗಣಪನ ಹಬ್ಬ ಅದೆಷ್ಟು ಮುಖ್ಯವೋ ಹಾಗೆ ಪರಿಸರ ಸ್ನೇಹಿ ಗಣಪನೂ ಅಷ್ಟೇ ಮುಖ್ಯ. ಈ ಕಾರ್ಯಕ್ರಮದ ಉದ್ದೇಶ ಹಿರಿಯರಿಂದ ಹಿಡಿದು ಕಿರಿಯರ ಇರುವವರೆಗೂ ಮಣ್ಣಿನ ಗಣಪತಿಯ ವಿಶೇಷತೆಯನ್ನು ಸಾರುವುದಾಗಿತ್ತು ಎಂದು ವಿವರಿಸಿದರು.
ಮಾಂಟೆ ಕಾರ್ಲೋ ಅಪಾರ್ಟ್ಮೆಂಟ್ ಕಮಿಟಿ ಸದಸ್ಯ ಆಗಿದ್ದೇನೆ. ಆ, ಇವತ್ತು ನಾವು ಈ ಸಲ ಮುಖ್ಯವಾಗಿ ಆ ಪರಿಸರ ಸ್ನೇಹಿ ಗಣೇಶ ಮಾಡಿ ಆ ಎಲ್ಲರ ಮನೆಯಲ್ಲಿ ಇದನ್ನೇ ಪೂಜೆ ಮಾಡ್ಬೇಕು ಅಂತ ಆ ಅನ್ಕೊಂಡ್ವಿ. ಹಾಗೆ ಎಲ್ಲರಿಗೂ ಒಂದ್ಸಲ ಹೇಳಿದಾಗ ನಮ್ಮ ಯೂತ್ ಫಾರ್ ಸೇವಾ ಅಸೋಸಿಯೇಷನ್ ಅವ್ರು ನಮ್ ಜೊತೆ ಕೈ ಜೋಡಿಸಿದ್ರು. ಯಾಕಂದ್ರೆ ನಾವು ಗಣೇಶ ಹೇಗಾದ್ರೆ ಹಾಗೆ ಮಾಡಿ ಇಡಕ್ ಆಗಲ್ವಲ್ಲ. ಸೊ ಅವ್ರ ಜೊತೆ ಸೇರಿ ಸಂಪೂರ್ಣ ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಇರೋ ಅಷ್ಟು ನಿವಾಸಿಗಳು ಸೇರಿ ಅವ್ರ ಕೈಯಿಂದ ಮಾಡಿ ಮಣ್ಣನ್ನ ಇದನ್ನೇ ನೂರ ಒಂದು ಗಣೇಶ ಮಾಡಿ ಇಟ್ಟು ನಾವು ಈ ಸಲ ಪಂಡಾಲ್ನಲ್ಲಿ ಪೂಜೆ ಮಾಡ್ತಾ ಇದೀವಿ. ಇದೇ ಗಣೇಶ ಪೂಜೆ ಆಗುತ್ತೆ, ಐದು ದಿನ ಇಡ್ತಾ ಇದೀವಿ. ಅದಕ್ಕೆ ಯೂತ್ ಫಾರ್ ಸೇವಾ ಅಸೋಸಿಯೇಷನ್ ಅವರು, ಆಮೇಲೆ ಕನ್ನಡ ಚಂದ್ರಶೇಖರ್ ಅಂತ ಅನ್ನೋರು, ಡಾಕ್ಟರ್ ದಿಲೀಪ್, ಇವರೆಲ್ಲರ ಸಹಕಾರದಿಂದ ಇದನ್ನ ಮಾಡಕ್ಕಾಯ್ತು. ಹಾಗೆ ನನ್ನ ಹೆಸರು ಉಮಾ ಅಂತ.
ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಗಣೇಶೋತ್ಸವಕ್ಕೆ ನಮ್ಮ ಪ್ರೆಸ್ಟೀಜ್ ಮಾಂಟಿವ ಕಾರ್ಮದಲ್ಲಿ ಆ, ವಿಶೇಷವಾಗಿ ಮಕ್ಕಳಿಂದ ಮತ್ತೆ ಎಲ್ಲಾ ಹಿರೀಕರು ಎಲ್ಲಾರು ಒಟ್ಟುಗೂಡಿ ಒಂದು ಮಣ್ಣಿನ ಗಣಪತಿ ತಾನಾಗಿ ನಮ್ಮ ಯೂತ್ ಇವ್ರ ಕಡೆ ಸಹಕಾರದಿಂದ, ಡಾಕ್ಟರ್ ಕಡೆಯಿಂದ ಅವ್ರ ವ್ಯಾಲೆಟರ್ಸ್ ಆಗಿ ಬಂದು, ಮತ್ತೆ ಇಲ್ಲಿರುವಂತ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿರ್ಬೋದು ಅವ್ರ ಸಹಕಾರದಿಂದ ಮಕ್ಕಳಿಗೂ ಒಂದು ಸಹ, ಮತ್ತೆ ವಿಶೇಷವಾಗಿ ನಮ್ಮ ಕಲಾವಿದರಾದಂತಹ ಅನುಪ್ರಭಾಕರ್ ಸಹ ಕೈ ಜೋಡಿಸಿ ಅವರು ಸಮೇತರಾಗಿ ಅವರು ಸ್ವಂತ ವಿಶೇಷವಾಗಿ ಅವರೇ ನಿಂತು ಅವರೇ ಒಂದು ಗಣಪತಿನೂ ಸಹ ಮಾಡಿದ್ದಾರೆ. ಅವ್ರ ಮಕ್ಕಳು ಎಲ್ಲ ಬಂದಿದ್ದಾರೆ, ಇಲ್ಲಿರುವಂತ ಹಿರೀಕರು ಬಂದಿದ್ದಾರೆ. ಹಾಗಾಗಿ ಇದನ್ನ ಆಯೋಜನೆ ಮಾಡಿ ವಿಶೇಷವಾಗಿ ನಮ್ಮ ತಾಯಿದಂತವ್ರು ಉಮಾದೇವಿ ಉಮಾ ಅನ್ನೋರು ಮತ್ತೆ ಡಾಕ್ಟರ್ ಅಂತ ಸಹಕಾರದಿಂದ ಇದನ್ನ ನೆರವೇರಿಸ್ಕೊಟ್ಟಿದ್ದಾರೆ. ಹಾಗೂ ಇದು ಸಮಾಜಮುಖಿಯಾಗಿ ಪರಿಸರಕ್ಕೂ ಒಳ್ಳೇದಾಗುತ್ತೆ, ಮತ್ತೆ ಮಣ್ಣಿನ ಗಣಪತಿ ಆಗಿರೋದ್ರಿಂದ ಇದು ವಿಶೇಷವಾಗಿ ಎಲ್ಲಾರ್ಗು ಮಕ್ಕಳಿಗೂ ಕಲ್ತಂಗ್ ಆಗುತ್ತೆ ಅಂತೇಳಿ ಕಲಿಕೆ ಡಾಕ್ಟರ್ ತೋರಿಸಿದ್ದಾರೆ. ಮತ್ತೆ ವಿಶೇಷವಾಗಿ ನಮ್ಮದು ಬಂದು ನಾನು ನಾನು ಕಣ್ಣೂರಲ್ಲಿ ವಾಸ, ಚಂದ್ರಶೇಖರ್ ಅಂತೇಳಿ. ನಮ್ದು ವಿಶೇಷವಾಗಿ ಎರಡ್ ಸಾವಿರದ ಎಂಟರಲ್ಲಿ ಬಲಮುರಿ ಗಣಪತಿ ದೇವಸ್ಥಾನ ಅಂತೇಳಿ ಪ್ರತಿಷ್ಠಾಪನೆ ಆಗಿದೆ. ಪ್ರತಿ ವರ್ಷನೂ ಅದನ್ನ ವಾರ್ಷಿಕೋತ್ಸವ ಸಹ ಮಾಡ್ತಾ ಬಂದಿದೀವಿ. ಈಗ ಮೊನ್ನೆ ತಾನೇ ರಾಶಿ ಇದೇ ತಿಂಗಳಲ್ಲಿ ಮಾಡಿದ್ವಿ ಮೂರನೇ ವರ್ಷದ ವಾರ್ಷಿಕೋತ್ಸವ. ಹಾಗಾಗಿ ಇದನ್ನ ನನಗೂ ಸಹ ಕರೆದಿದ್ದಕ್ಕೆ ನಾನು ಬಂದು ಭಾಗವಹಿಸಿ ಇದರಲ್ಲಿ ಪಾತ್ರರಾಗಿ ಎಲ್ಲಾ ದೇವ್ರ ಕೃಪೆಗೆ ಎಲ್ಲಾರ್ಗು ಆಯುಷ್ ಆರೋಗ್ಯ ಬಗ್ಗೆ ಒಂದು ಕೊಟ್ಟು ಎಲ್ಲಾರು ಕಾಪಾಡ್ಲಿ ಅಂತೇಳಿ ನಾನು ಕೇಳ್ಕೊತೀನಿ.